ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಹಸಿದವರಿಗೆ ಅನ್ನ ಎಂಬ ನಾಣ್ಣುಡಿಯಲ್ಲಿ ಇಂದಿರಾ ಕ್ಯಾಂಟೀನನ್ನು ರಾಮದುರ್ಗದಲ್ಲಿ ಇಂದು ಲೋಕಾರ್ಪಣೆ ಮಾಡಿದರು. ರಾಮದುರ್ಗ ಜನತೆಯ ಬಹುದಿನಗಳ ಕನಸಾಗಿದ್ದಂಥ ಇಂದಿರಾ ಕ್ಯಾಂಟೀನನ್ನು ಸ್ಥಳೀಯ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಇಂದು ಲೋಕಾರ್ಪಣೆಗೊಳಿಸಿದರು. ಅಷ್ಟೇ ಅಲ್ಲದೆ ರಾಮದುರ್ಗ ಪಟ್ಟಣದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಭೂಮಿ ಪೂಜೆ ನೆರವೇರಿಸಿ ಸಾಕಷ್ಟು ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದರು. ಬನ್ನಿ ವೀಕ್ಷಿಸೋಣ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಂದು ಶಾಸಕ ಅಶೋಕ್ ಪಟ್ಟಣ್ ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿದರು. ಮೊದಲಿಗೆ ಪಟ್ಟಣದ ಹೃದಯ ಭಾಗವಾದ ಜೂನಿಪೇಟ್ ರಸ್ತೆಯ ಡಾಂಬರೀಕರಣಕ್ಕೆ ಚಾಲನೆ ನೀಡಿದರು. ಆಂಜನೇಯ ನಗರದ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಬೀಳಗಿ ನಗರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ನೀಡಿ ತದನಂತರದಲ್ಲಿ ರಾಮದುರ್ಗದ ಗ್ರಾಮೀಣ ಬಸ್ ನಿಲ್ದಾಣದಲ್ಲಿ ಶಕ್ತಿ ಯೋಜನೆಯ ಸಂಭ್ರಮಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ರಾಮದುರ್ಗ ಜನತೆಯ ಬಹುದಿನಗಳ ಕನಸಾಗಿದ್ದ ಇಂದಿರಾ ಕ್ಯಾಂಟೀನ್ ಅನ್ನು ಇಂದು ಶಾಸಕ ಅಶೋಕ್ ಪಟ್ಟಣ್ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪುರಸಭೆ ಸದಸ್ಯರು ಮತ್ತು ಪುರಸಭೆ ಕಾರ್ಯಾಲಯದ ಸಿಬ್ಬಂದಿಗಳೆಲ್ಲ ಸೇರಿ ಶಾಸಕ ಅಶೋಕ್ ಪಟ್ಟಣ್ ಅವರನ್ನು ಸನ್ಮಾನಿಸಿ ಸತ್ಕರಿಸಿದರು.
ಮಾಡ್ಬೇಕು ಅಂತ ಆ ರೀತಿ ನಾನು ಕಳಕಳಿ ಮನವಿ. ಬರೀ ನಾನು ಕಾಂಗ್ರೆಸ್ನ ಮಾತಾಡ್ತಾ ಇಲ್ಲ, ಇನ್ನೊಬ್ಬ ಅಭಿವೃದ್ಧಿ ಮಾಡ್ತಾನೆ ಇಂಡಿಪೆಂಡೆಂಟ್ ಇದ್ಕೊಂಡು ಅವರು ಸಪೋರ್ಟ್ ಮಾಡಿ, ನಾವು ಮಾಡೋದು. ನಮಗೇನು ಚೆನ್ನಾಗಿರೋ ಯಾರೋ ಜನಕ್ಕೆ ಬಂದು ಅವ್ರಿಗೂ ಓಟ್ ಹಾಕ್ರಿ, ಅವ್ರಿಗೂ ಗೆಲ್ಸ್ರಿ. ಇದೇ ಪಕ್ಷ ಅದೇ ಪಕ್ಷ ಅಂದ್ಬಿಟ್ಟು ಯಾರು ಅಭಿವೃದ್ಧಿ ಮಾಡ್ತಾರೋ ಅವ್ರಿಗೆ ತಾವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಅಭಿವೃದ್ಧಿ ಆಗ್ತದೆ. ಈಗ ನಾನು 20 ಕೋಟಿ ತಂದಿದ್ದೀನಿ ಎಲ್ಲ ಕಡೆನೂ. ಈಗ ಶೌಚಾಲಯ ಮಾಡಬೇಕು ಅಂತ ಹೈಟೆಕ್ ಶೌಚಾಲಯ. ಬೆಂಗಳೂರು ಜನ ಹೆಂಗೆ ಪಾಯ್ಖಾನೆಗೆ ಹೋಗ್ತಾರೆ, ಯೂರಿನ್ ಪಾಸ್ ಮಾಡೋಕೆ, ಅದೇ ಥರದ್ದು ಇಲ್ಲೊಂದು ಮಾಡ್ಸೋಣ ಅಂತ ಇದ್ದೀವಿ. ಅದನ್ನು ನಾವೇನೋ ಮಾಡಿಸ್ತೀವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿಸ್ತಾ ಇದ್ದೀವಿ. ನೀವು ಅದನ್ನು ಸ್ವಚ್ಛತೆಗೆ ಇಟ್ಕೋಬೇಕು, ನಿಮ್ಮ ಕೈಲಿ ಇರ್ತದೆ. ನೀವು ಅಲ್ಲಿ ಬಂದು ಗುಟ್ಕಾ ತೊಗೊಂಡು ಉಗಿಯೋದು, ದಾರ್ಯಾಗೆ ಹೊಲಸು ಮಾಡೋದು ಮಾಡಿದ್ರೆ ಸರಿ ಇರಲ್ಲ. ಆ ಮುಚ್ಚೆ ಬಿಡ್ತೀವಿ. ನಾವು ಭಾಳ ಕಡೆ ನೋಡ್ತಾ ಇದ್ದೀನಿ, ಬರೀ ಎಲ್ಲರೂ ಪಾಯ್ಖಾನೆ ಕೇಳ್ತಾರೆ, ಪಾಯ್ಖಾನೆ ಕಟ್ಸ್ಕೊಂಡು ಅದು ಯೂಸೇ ಆಗಲ್ಲ. ಅದು ಒಂದು 6 ತಿಂಗಳು ಬೀಗ ಹಾಕಿಬಿಡ್ತಾರೆ. ಅವ್ರು ನೀರು ಹಾಕ್ಲಿ ಇವ್ರು ಹಾಕ್ಲಿ, ನಳ ಬಿಚ್ಕೊಂಡು ಹೋಗ್ತಾರೆ, ಬಲ್ಬ್ ಬಿಚ್ಕೊಂಡು ಹೋಗ್ತಾರೆ. ಈ ಥರ ಎಲ್ಲ ಆದರೆ ನಮ್ಮ ರಾಮದುರ್ಗ ಆಗಲಿ ಯಾವುದೇ ಹಳ್ಳಿಗೆ ನಾವು ಅಭಿವೃದ್ಧಿನೇ ಆಗಲ್ಲ. ನೀವೆಲ್ಲ ನಾವು ಏನು ಕೆಲಸ ಮಾಡ್ತೀವೋ ಅದಕ್ಕೆ ತಾವೆಲ್ಲ ಕೈಗೂಡಿಸಿ ಚೆನ್ನಾಗಿ ಮಾಡಿದ್ರಪ್ಪ, ಇದನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ ನಿಮ್ಮ ಮನೆ ಶೌಚಾಲಯ ಥರ ನೀವು ತಂಬಿ ತೊಗೊಂಡು ಹೋದ್ಮೇಲೆ ನೀರು ಹಾಕ್ಬೇಕು, ನೀರು ನಳ ನೀರಿದ್ರೆ ನೀರು ನಿಲ್ಲಿಸ್ಬೇಕು, ಬರಬೇಕು. ಒಂದೊಂದು ನೀರು ಬಿಟ್ಕೊಂಡೇ ಹೋಗ್ಬಿಡ್ತೀರಿ, ಮತ್ತೆ ಬೇರೆಯವ್ರು ಬರೋರ್ಗೆ ಏನು ಮಾಡಬೇಕು? ಅವೆಲ್ಲ ಮಾಡಬಾರ್ದು. ದಯವಿಟ್ಟು ಎಲ್ಲ ನೀವು ಶೌಚಾಲಯ ಭಾಳ ಚೆನ್ನಾಗಿ ಮಾಡಿಸ್ತಾ ಇದ್ದೀನಿ. ಎಲ್ಲ ಕಡೆನೂ 3 ಕಡೆ ಮಾಡಿಸ್ತಾ ಇದ್ದೀನಿ. ಈಗ ರಾಮದುರ್ಗ ಟೌನಲ್ಲಿ ಮೂರು ಕಡೆ ಹೈಟೆಕ್ ಶೌಚಾಲಯ ಬೆಂಗಳೂರಿನಾಗ ಹೆಂಗಿದೆ ಅದೇ ಥರ ಮಾಡಿಸ್ತಾ ಇದ್ದೀನಿ. ನಮ್ಮ ಜನ ಬೆಂಗಳೂರು ಥರ ಬಾಳಿ ಬದುಕಬೇಕು, ಹಳ್ಳಿ ಜನ ಕೂಡ ಚೆನ್ನಾಗಿರ್ಬೇಕು ಅಂತ ಆ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೀನಿ. ಆದ್ದರಿಂದ ತಾವೆಲ್ಲ ಶೌಚಾಲಯವನ್ನು ಆಮೇಲೆ ಅವನ್ನ ಮೇಂಟೈನ್ ಮಾಡೋಕ್ಕೋಸ್ಕರ ಕೂಡ NGOs ಮಾಡ್ತೀವಿ. ಅದು ನೀವು ಕೋಆಪ್ರೇಷನ್ ಇರಬೇಕು. ಮತ್ತು ಮುಂದೆ ಬರೋ ದಿನದೊಳಗೆ ಈ ಬಸ್ ಸ್ಟ್ಯಾಂಡ್ ಭಾಳ ತೊಂದರೆ ಆಗ್ತಾಯಿದೆ ನಮಗೆ. ಅದನ್ನು ಹೇಳ್ತಾರೆ, ಬಸ್ ಸ್ಟ್ಯಾಂಡು ಭಾಳ ಒಳಗಡೆ ಇದೆ. ಅದನ್ನು ನಾನು ಇದಕ್ಕೆ ಈಗ ಕುದುರೆ ಬೈಲಿಗೆ ಶಿಫ್ಟ್ ಮಾಡ್ಕೊಂಡು ಡಿಸೈಡ್ ಮಾಡಿದ್ದೀವಿ. ಸರ್ಕಾರದ ಒಪ್ಪಿಗೆ ಆಗಿದೆ ಅಂತ.
ಇನ್ನು ಒಂದು 2 ತಿಂಗಳೊಳಗೆ ಮೋಸ್ಟ್ಲಿ ಅದು ಕ್ಯಾಬಿನೆಟ್ ಬರುತ್ತೆ, ಮುಂದಿನ ತಿಂಗಳು ಕ್ಯಾಬಿನೆಟ್ ಬರುತ್ತೆ. ಅದನ್ನ ಆ ಸ್ಕೂಲು ಇವರು ಇದಾರಲ್ಲ, BV ಸಂಘನ ಯಾವ್ದದು ಚರಂತಿ ಮಠ ಅವ್ರದ್ದು ಸಾಲಿದು, ಆ ಜಾಗ ಅವರು ಬಿಟ್ಕೊಡ್ತೀವಿ. ಈ ಜಾಗ ನಮಗೆ BTS ನಮಗೆ ಬಸ್ ಸ್ಟ್ಯಾಂಡ್ ಮಾಡೋಕೆ ಅವ್ರು ಬಿಟ್ಕೊಡೋಕ್ಕೆ ಒಂದು ಒಪ್ಪಂದ ಆಗಿದೆ ಆಗಲೇ. ಅದಕ್ಕೆ ಇನ್ನೊಂದು 2 ತಿಂಗಳೊಳಗೆ ಮೋಸ್ಟ್ಲಿ ಕೆಲಸ ಶುರು ಆಗ್ಬೋದು. ಕ್ಯಾಬಿನೆಟ್ ಒಪ್ಪಿಗೆ ಆಗಿ ಅದೊಂದು ದೊಡ್ಡದು ಹೈಟೆಕ್ ಬಸ್ ಸ್ಟ್ಯಾಂಡ್ ಭಾಳ ಎಲ್ಲ ನೋಡೋರಿಗೆ, ಯಾಕಂದ್ರೆ ಭಾಳ ಒಳಗಡೆ ಇದೆ, ಸಿಕ್ಕಾಪಟ್ಟೆ ಒಳಗಡೆ ಇದೆ. ಇಲ್ಲಿ ಮೇನ್ ರೋಡ್ನಾಗ ಇಲ್ಲೇ ಮಿನಿ ವಿಧಾನಸೌಧದಿಂದ ಇದ್ಬಿಟ್ರೆ ಎಲ್ಲ ಇಲ್ಲೇ ಇಳಿತಾರೆ, ಇಲ್ಲೇ ಕೆಲಸ ಮಾಡ್ತಾರೆ, ಕೆಲಸ ಮತ್ತೆ ಬಸ್ ಹತ್ರ ಹೋಗ್ತಾ ಇರ್ತಾರೆ. ಆದ್ರಿಂದ ಆಮೇಲೆ ಈ ಹೊಸ ಬಸ್ ಸ್ಟ್ಯಾಂಡ್ ಮೇನ್ ರೋಡ್ನಾಗ ಇರೋದು ನೋಡಿದಿರ ನೀವು, ಅದು ಮೊದಲು ಭಾಳ ಮುಂದೆ ಇತ್ತು. ಹಿಂದೆಲ್ಲ ಬರೀ ಹೊಲಸು, ಹಂದಿಗಳು, ಅದು ಇದು ಭಾಳ ಕಚಡ ಇತ್ತು, ವಾಸನೆ ಬರ್ತಾ ಇತ್ತು. ನಾನು ಹೇಳಿದ್ ಕ್ಯಾನ್ಸಲ್ ಮಾಡಿಸಿ ಅದನ್ನ ಎಲ್ಲ ಹೊಡೆದಾಕಿ ಹಿಂದೆನೇ ಕೆಡಿಸ್ಬಿಟ್ಟು ಬಿಲ್ಡಿಂಗ್ನ ಮುಂದೆ ಬಸ್ ಬರಂಗ್ ಮಾಡಿದ್ವಿ. ಮೊದಲೆಲ್ಲ ರಸ್ತೆ ಒಳಗೆ ನಿಂತು ಬರ್ತಾ ಇತ್ತು. ಅವಕ್ಕೆಲ್ಲ ಏನೇನು ಮಾಡಿದ್ರೆ ಯಾರು ನಿಮ್ಗೆ ನೆನಪೇ ಇರಲ್ಲ. ಯಾವನ ಮಾಡ್ದ ಹೋದ, ಹತ್ತದ ಹೋದ ನಡಿಯಪ್ಪ ಅಂತೇಳಿ. ಯಾರು ಮಾಡೋದ್ ನೆನ್ಸ್ಕೊಂಡು ಸ್ವಲ್ಪ ಕಲ್ತ್ಕೋಬೇಕು ನೀವೆಲ್ಲ ಜನ. ಚಲೋ ಆಯ್ತಪ್ಪ ಬಸ್ ಸ್ಟ್ಯಾಂಡು, ಮೊದ್ಲು ಹಿಂಗಿತ್ತು, ಈಗ ಹಿಂಗ್ ಮಾಡ್ಯಾರ, ಅಶೋಕ್ ಪಟ್ಟಣ ಪರವಾಗಿಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಏ ಅವನೇನ್ ಮಾಡ್ತಾನೆ ಅವನೇನ್ ಮಾಡ್ತಾನೆ ಬರೀ ರಾಜಕೀಯ ಮಾಡ್ಕೊಂಡು ಓಡಾಡಿದ್ರೆ ನನಗೆ ಸರಿ ಕಾಣಲ್ಲ. ನಾವ್ ಏನೇ ಕೆಲಸ ಮಾಡಿದ್ರು ಪಕ್ಷದಿಂದ ಮಾಡಲ್ಲ, ನಾವು ವೈಯಕ್ತಿಕವಾಗಿ ರಾಮದುರ್ಗ ಜನತೆ ಚೆನ್ನಾಗಿರ್ಲಿ, ಅಭಿವೃದ್ಧಿ ಮಾಡಬೇಕು, ನಮ್ಮ ಜನ ಚೆನ್ನಾಗಿರ್ಬೇಕು ಅಂತ ಆ ದೃಷ್ಟಿಯೊಳಗೆ ಮಾಡ್ತಾ ಇರ್ತೀನಿ. ತಾವೆಲ್ಲ ದಯವಿಟ್ಟು ಆ ಪಕ್ಷ ಈ ಪಕ್ಷ ಅಂತ ಕೈ ಜೋಡಿಸಿ ಅಭಿವೃದ್ಧಿಗೆ ನಾವು ನೀವೆಲ್ಲ ಸೇರ್ಕೊಂಡು ಮುಂದೆ ಬರುವಂಥ ದಿನಗಳೊಳಗೆ ರಾಮದುರ್ಗ ಹೈಟೆಕ್ ರಾಮದುರ್ಗ ಥರ ಮಾಡಬೇಕು ಅಂತ ಹೇಳಿ ನಾನು ಎರಡು ಮಾತು ಮುಗಿಸಿ. ನಮಸ್ಕಾರ.
ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸುವ ಸಲುವಾಗಿ ನಮ್ಮ ರಾಜ್ಯದಲ್ಲಿ ಸುಮಾರು 320 ನಗರ ಸ್ಥಳೀಯ ಸಂಸ್ಥೆಗಳಿದ್ದಾವೆ. ಅದರಲ್ಲಿ ನಮ್ಮ ರಾಮದುರ್ಗ ಪುರಸಭೆ ಈ ಒಂದು ಸಾಲಿನಲ್ಲಿ 20 ಕೋಟಿಗಳ ಒಂದು ವಿಶೇಷ SFC ಅನುದಾನವನ್ನು ಮಾನ್ಯ ಶಾಸಕರು ತಂದಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಮದುರ್ಗ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಹಾಗೂ ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದಂಥ ಸನ್ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣ ಸಾಹೇಬರಿಗೆ ರಾಮದುರ್ಗ ಪುರಸಭೆ ಆಡಳಿತ ಮಂಡಳಿಯಿಂದ ಹಾಗೂ ಸಮಸ್ತ ರಾಮದುರ್ಗ ಪಟ್ಟಣ ಜನತೆ ಪರವಾಗಿ ಅವರಿಗೆ ತುಂಬ ಸ್ವಾಗತವನ್ನು ಕೊಡ್ತಾ ಇದ್ದಾರೆ.
ಧನ್ಯವಾದಗಳು ಸರ್.